ಸ್ವಾಗತ ವಿದ್ಯಾರ್ಥಿಗಳೇ, ನಾನು ಪ್ರೊಫೆಸರ್ ಪ್ರಿಯಾ. ಈ ಎಪಿಸೋಡ್ನಲ್ಲಿ ನಾವು ವಿಘಟನಾ ಕ್ರಿಯೆಗಳನ್ನು ಅನ್ವೇಷಿಸುತ್ತೇವೆ. ಇದು ಸಂಯೋಜನಾ ಕ್ರಿಯೆಗಳ ವಿರುದ್ಧ ಕ್ರಿಯೆ.
ಕಳೆದ ಎಪಿಸೋಡ್ನಲ್ಲಿ ನಾವು ವಸ್ತುಗಳನ್ನು ಸೇರಿಸಿ ಹೊಸ ಉತ್ಪನ್ನಗಳನ್ನು ಮಾಡಿದ್ದೇವೆ. ಈಗ ನಾವು ಅವುಗಳನ್ನು ಒಡೆಯಲು ಹೋಗುತ್ತಿದ್ದೇವೆಯೇ?
ಸರಿಯಾಗಿ ಸ್ನೇಹ, ವಿಘಟನಾ ಕ್ರಿಯೆಗಳು ಸಂಯೋಜನೆಗೆ ವಿರುದ್ಧವಾಗಿವೆ. ಒಂದು ಸಂಯುಕ್ತವು ಎರಡು ಅಥವಾ ಹೆಚ್ಚು ಸರಳ ವಸ್ತುಗಳಾಗಿ ಒಡೆಯುತ್ತದೆ. ಚಟುವಟಿಕೆ 1.5 ಮಾಡೋಣ. ಶುಷ್ಕ ಕುದಿಗೊಳವೆಯಲ್ಲಿ ಸುಮಾರು 2 ಗ್ರಾಂ ಫೆರಸ್ ಸಲ್ಫೇಟ್ ಹರಳುಗಳು ಬೇಕು. ಮೊದಲು ಫೆರಸ್ ಸಲ್ಫೇಟ್ ಹರಳುಗಳ ಸುಂದರ ಹಸಿರು ಬಣ್ಣವನ್ನು ಗಮನಿಸಿ. ನಾವು ಅವುಗಳನ್ನು ಕಾಸಿದಾಗ ಈ ಬಣ್ಣ ಬದಲಾಗುತ್ತದೆ. ಸುರಕ್ಷತೆ ಮೊದಲು. ಯಾವಾಗಲೂ ಕುದಿಗೊಳವೆಯನ್ನು ಇಕ್ಕಳದಿಂದ ಹಿಡಿಯಿರಿ ಮತ್ತು ಅದರ ಬಾಯಿಯನ್ನು ನಿಮ್ಮ ಮುಖ ಮತ್ತು ಇತರರಿಂದ ದೂರವಿರಿಸಿ. ಈಗ ನಾನು ಕುದಿಗೊಳವೆಯನ್ನು ಜ್ವಾಲೆಯ ಮೇಲೆ ಕಾಸುತ್ತಿದ್ದೇನೆ. ಹರಳುಗಳು ಬದಲಾಗುವುದನ್ನು ಎಚ್ಚರಿಕೆಯಿಂದ ನೋಡಿ.
ವಾಹ್, ಹಸಿರು ಬಣ್ಣ ಬದಲಾಗುತ್ತಿದೆ. ಅದು ಕಂದು ಕೆಂಪು ಆಗುತ್ತಿದೆ.
ಮತ್ತು ಒಂದು ವಿಚಿತ್ರ ಸುಡುವ ವಾಸನೆ ಇದೆ, ಸಲ್ಫರ್ನಂತೆ. ಅದು ಏಕೆ ಆಗುತ್ತಿದೆ, ಪ್ರೊಫೆಸರ್?
ಅದ್ಭುತ ಅವಲೋಕನ. ಆ ವಾಸನೆ ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಅನಿಲಗಳು ಬಿಡುಗಡೆಯಾಗುವುದರಿಂದ ಬರುತ್ತದೆ. ರಾಸಾಯನಿಕ ಸಮೀಕರಣವು ಫೆರಸ್ ಸಲ್ಫೇಟ್ ವಿಘಟನೆಗೊಂಡು ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿ ಬದಲಾಗುವುದನ್ನು ತೋರಿಸುತ್ತದೆ.
ಹಾಗಾದರೆ ಒಂದು ಸಂಯುಕ್ತ ಫೆರಸ್ ಸಲ್ಫೇಟ್ ಮೂರು ವಿಭಿನ್ನ ಉತ್ಪನ್ನಗಳಾಗಿ ಒಡೆಯಿತು. ಇದು ವಿಘಟನಾ ಕ್ರಿಯೆ.
ಅದ್ಭುತ ಅರ್ಥಗ್ರಹಣ ಅರ್ಜುನ್. ಉಷ್ಣದಿಂದ ಯಾವುದೇ ಸಂಯುಕ್ತ ಒಡೆಯುವಾಗ ಅದನ್ನು ಉಷ್ಣ ವಿಘಟನೆ ಎಂದು ಕರೆಯುತ್ತಾರೆ. ಹಸಿರಿನಿಂದ ಕಂದು ಕೆಂಪು ಬಣ್ಣಕ್ಕೆ ಬದಲಾವಣೆಯು ಕಬ್ಬಿಣದ ಸಂಯುಕ್ತಗಳು ಆಗಾಗ್ಗೆ ವಿಶಿಷ್ಟ ಬಣ್ಣಗಳನ್ನು ಹೊಂದಿರುತ್ತವೆ ಎಂದು ನಮಗೆ ತೋರಿಸುತ್ತದೆ. ಕೈಗಾರಿಕೆಯಲ್ಲಿ ಸುಣ್ಣದ ಕಲ್ಲು ಕಾಸಿದಾಗ ವಿಘಟನೆಯಾಗಿ ಸುಟ್ಟ ಸುಣ್ಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಮಾಡುತ್ತದೆ. ಇದನ್ನು ಸಿಮೆಂಟ್ ತಯಾರಿಕೆಯಲ್ಲಿ ಬಳಸುತ್ತಾರೆ.
ಕಾಯಿರಿ, ಸುಟ್ಟ ಸುಣ್ಣ ಎಂದರೆ ಕಳೆದ ಎಪಿಸೋಡ್ನಲ್ಲಿ ನಾವು ನೀರು ಸೇರಿಸಿ ಅರಳಿದ ಸುಣ್ಣ ಮಾಡಲು ಬಳಸಿದ್ದು ಅದೇ ಅಲ್ಲವೇ?
ತುಂಬಾ ಒಳ್ಳೆಯ ಸಂಪರ್ಕ ಸ್ನೇಹ. ವಿಘಟನಾ ಕ್ರಿಯೆಗಳು ನಂತರ ಸಂಯೋಜನಾ ಕ್ರಿಯೆಗಳಲ್ಲಿ ಬಳಸಲಾಗುವ ಪ್ರತಿವರ್ತಕಗಳನ್ನು ಉತ್ಪತ್ತಿ ಮಾಡಬಹುದು. ಇನ್ನೂ ಹಲವಾರು ವಿಘಟನಾ ಕ್ರಿಯೆಗಳಿವೆ. ಮುಂಬರುವ ಎಪಿಸೋಡ್ಗಳಲ್ಲಿ ನಾವು ಹೆಚ್ಚಿನ ಉದಾಹರಣೆಗಳನ್ನು ಅನ್ವೇಷಿಸುತ್ತೇವೆ.
ಪ್ರೊಫೆಸರ್, ವಿಘಟನಾ ಕ್ರಿಯೆಗಳಲ್ಲಿ ಸಂಯುಕ್ತಗಳನ್ನು ಒಡೆಯಲು ಯಾವಾಗಲೂ ಉಷ್ಣ ಬೇಕೇ?
ಉತ್ತಮ ಪ್ರಶ್ನೆ. ಉಷ್ಣ ಸಾಮಾನ್ಯವಾದರೂ ಬೆಳಕಿನ ಶಕ್ತಿ, ವಿದ್ಯುತ್ ಶಕ್ತಿ ಅಥವಾ ಇತರ ರಾಸಾಯನಿಕಗಳು ಸಹ ವಿಘಟನೆಗೆ ಕಾರಣವಾಗಬಹುದು.
ನಮ್ಮ ಅವಲೋಕನಗಳನ್ನು ಸಾರಾಂಶಿಸೋಣ. ಬಣ್ಣ ಹಸಿರಿನಿಂದ ಕಂದು ಕೆಂಪಿಗೆ ಬದಲಾಯಿತು ಮತ್ತು ನಾವು ವಿಶಿಷ್ಟ ವಾಸನೆಯೊಂದಿಗೆ ಅನಿಲ ಉತ್ಪತ್ತಿಯನ್ನು ಪತ್ತೆಹಚ್ಚಿದೆವು.
ಇದು ಖಂಡಿತವಾಗಿಯೂ ರಾಸಾಯನಿಕ ಬದಲಾವಣೆ, ಏಕೆಂದರೆ ವಿಭಿನ್ನ ಗುಣಲಕ್ಷಣಗಳೊಂದಿಗೆ ಹೊಸ ವಸ್ತುಗಳು ರೂಪುಗೊಂಡಿವೆ.
ಅದ್ಭುತ ವಿಶ್ಲೇಷಣೆ. ಬಣ್ಣ ಬದಲಾವಣೆ ಮತ್ತು ಅನಿಲ ಉತ್ಪತ್ತಿ ಎರಡೂ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂಬುದಕ್ಕೆ ಬಲವಾದ ಸಾಕ್ಷಿಗಳಾಗಿವೆ. ನಾವು ಚರ್ಚಿಸಿದ ಸುಣ್ಣದ ಕಲ್ಲಿನ ವಿಘಟನೆಯು ಸಿಮೆಂಟ್ ಉದ್ಯಮದಲ್ಲಿ ನಿರ್ಣಾಯಕವಾಗಿದೆ, ಅಲ್ಲಿ ಸುಟ್ಟ ಸುಣ್ಣ ಒಂದು ಪ್ರಮುಖ ಘಟಕವಾಗಿದೆ.
ಅದ್ಭುತ. ಹಾಗಾದರೆ ರಸಾಯನಶಾಸ್ತ್ರವು ಈ ವಿಘಟನಾ ಕ್ರಿಯೆಗಳ ಮೂಲಕ ನಮ್ಮ ಕಟ್ಟಡಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ.
ಇಂದು ನಾವು ವಿಘಟನಾ ಕ್ರಿಯೆಗಳ ಬಗ್ಗೆ ಕಲಿತಿದ್ದೇವೆ. ಅಲ್ಲಿ ಒಂದು ಸಂಯುಕ್ತವು ಅನೇಕ ಸರಳ ಉತ್ಪನ್ನಗಳಾಗಿ ಒಡೆಯುತ್ತದೆ ಮತ್ತು ಸಾಮಾನ್ಯವಾಗಿ ಶಕ್ತಿಯ ಅಗತ್ಯವಿರುತ್ತದೆ. ಈ ಸುಂದರ ಮಾದರಿಯನ್ನು ಗಮನಿಸಿ. ಸಂಯೋಜನಾ ಕ್ರಿಯೆಗಳು ಸಂಯುಕ್ತಗಳನ್ನು ನಿರ್ಮಿಸುತ್ತವೆ, ಆದರೆ ವಿಘಟನಾ ಕ್ರಿಯೆಗಳು ಅವುಗಳನ್ನು ಒಡೆಯುತ್ತವೆ. ಇಂದಿನ ಅದ್ಭುತ ಕೆಲಸ ಎಲ್ಲರೂ. ನಮ್ಮ ಮುಂದಿನ ಎಪಿಸೋಡ್ನಲ್ಲಿ ನಾವು ವಿಘಟನಾ ಕ್ರಿಯೆಗಳ ಹೆಚ್ಚಿನ ಉದಾಹರಣೆಗಳನ್ನು ಅನ್ವೇಷಿಸುತ್ತೇವೆ.